ನಿನ್ನ ಪ್ರೇಮದ ಪರಿಯ ನಾನರಿಯೇ ಕನಕಾಂಗಿ.
ದೀಪವು ನಿನ್ನದೆ, ಗಾಳಿಯು ನಿನ್ನದೆ, ಆರದಿರಲಿ ಬೆಳಕು.
ನವಿಲೂರಿನೊಳಗೆಲ್ಲ ನೀನೆ ಬಲು ಚೆಲುವೆ, ಅದಕ್ಕೆ ನಮ್ಮಿಬ್ಬರಿಗೆ ನಾಳೆಯೇ ಮದುವೆ.
ಸೌರ ಸುಖದೊಳಗೆನ್ನ ಮರೆತಿಹಳು ಎನ್ನದಿರಿ, ನಿಮ್ಮ ಪ್ರೇಮವ ನೀವೇ ಪೊರೆಯಲಿತ್ತು. ನಿಮ್ಮ ನೆನಸೇ ನನ್ನ ಹಿಂಡುವುದು ಹಗಲಿನಲಿ, ഇരുಳಿನಲಿ ಕಾಣುವುದು ನಿಮ್ಮ ಕನಸು.
ಒಂದೊಂದು ಮನೆಗೆ ಒಂದೊಂದೇ ವರುಷದ ಸರದಿ. ಅಷ್ಟು ಹೊಸತೇನಲ್ಲ ನಾಳೆ ಓದುವ ವರದಿ. ಮನೆಯಿಂದ ಮನೆಗೆ, ಹೊರಮನೆಯಿಂದ ಹೊರಮನೆಗೆ, ಮೊದಲ ಮನೆಯಿಂದ ಆದರವಿರದ, ಕದವಿರದ, ಹೆಸರಿರದ ಇನ್ನೊಂದು ಮನೆಗೆ, ಹೊಸತು ಹಳೆಯತು ಎಲ್ಲ ಯಾತ್ರೆ ಹೊರಟಿದ್ದೇನೆ. ಅಲ್ಲಿ ತಡೆಯುವರಿಲ್ಲ, ಒಳಗೆ ಕರೆಯುವರಿಲ್ಲ, ಇನ್ನೊಂದು ಮನೆಯಿಲ್ಲ, ಹೊರಮನೆಯ ನೆರಳಿಲ್ಲ, ಹೋದವರಿಗೆ ಹಿಂದಿರುಗಿ ಬರಲು ಹಾದಿಗಳು ಇಲ್ಲ.
ಕನ್ನಡದಲ್ಲಿ ನಮಗೆಲ್ರಿಗೂ ಮಾತಿನ ರುಚಿ ಹತ್ತಿಸಿರುವ ಕವಿಗಳಲ್ಲಿ ನರಸಿಂಹಸ್ವಾಮಿಗಳು ಬಹಳ ಮುಖ್ಯ.
ಡಾಕ್ಟರ್ KS Narasimha Swamy ಅವರು ಕನ್ನಡದ ಪ್ರತಿಭಾನ್ವಿತ ಜನಪ್ರಿಯ ಕವಿಗಳಲ್ಲೊಬ್ಬರು. ಇವರನ್ನು ಕುರಿತಂತೆ ನಾವು ಸಾಕ್ಷ್ಯಚಿತ್ರ ತಯಾರಿಸಲು ಹೊರಟಾಗ ಮತ್ತು ಅದರ ಬಗ್ಗೆ ದಾಖಲೆಗಳನ್ನು ಹುಡುಕಲು ಹೊರಟಾಗ ನಮಗೆ ಮೊದಲು ಸಿಕ್ಕಿದ್ದು ಅವರು 54ನೇ ವಯಸ್ಸಿನಲ್ಲಿ ತೆಗೆಸ್ಕೊಂಡಂತ ಒಂದು ಫೋಟೋ.
ನಮ್ಮ ಸ್ಥಳ ಕಿಕ್ಕೇರಿ. ನಮ್ಮ ತಂದೆ ಸುಬ್ಬರಾಯರು, ನಮ್ಮ ತಾಯಿ ಹೊಸಹೊಳ ನಾಗಮ್ಮನವರು. ನಾನು ಹುಟ್ಟಿದ್ದು ಆನಂದ ಸಂವತ್ಸರದ ಮಾಘ ಏಕಾದಶಿ ದಿವಸ ಬೆಳಗ್ಗೆ 10 ಗಂಟೆಗೆ ಕಿಕ್ಕೇರಿಯಲ್ಲಿ.
ಕೆ.ಎಸ್. ನರಸಿಂಹಸ್ವಾಮಿಯವರು ಹುಟ್ಟಿದ್ದು 1915ರ ಜನವರಿ 26ರಂದು.
ಮೈಸೂರು ಮಲ್ಲಿಗೆಯ ಕಂಪಿನಿಂದ ಖ್ಯಾತರಾದ ಕೆ.ಎಸ್. ನರಸಿಂಹಸ್ವಾಮಿ ಪ್ರೇಮಗವಿತೆ ಮತ್ತು ದಾಂಪತ್ಯ ಗೀತೆಗಳ ಮೂಲಕ ಜನಮನವನ್ನು ಮುಟ್ಟಿದರು. ಈ ನಾಡಿನ ಕಾವ್ಯಲೋಕದ ಕಿನ್ನರರಾದರು.
ನರಸಿಂಹಸ್ವಾಮಿಗಳು ಜನಿಸಿದ ತರುಣದಲ್ಲೇ ಇವರ ತಂದೆ ಸುಬ್ಬರಾಯರು ಕಾರಣಾಂತರಗಳಿಂದ ಕಿಕ್ಕೇರಿ ಬಿಟ್ಟು ಮೈಸೂರು ಸೇರಿದರು. ಇವರ ಶಾಲಾ ಜೀವನ ಪ್ರಾರಂಭವಾದದ್ದು ಈಗ ಮೈಸೂರು ಬಸ್ ನಿಲ್ದಾಣವಾಗಿರುವ ಪ್ರಾಕ್ಟೀಸಿಂಗ್ ಸ್ಕೂಲ್ನಲ್ಲಿ. ಪ್ರೌಢಶಾಲೆಯಲ್ಲಿ ಓದುತ್ತಿದ್ದಾಗ ರಾಬರ್ಟ್ ಬರ್ನ್ಸ್ ಕವಿಯ ಕವನ ಸಂಕಲನ ಓದಿದ ಬಾಲಕ ನರಸಿಂಹಸ್ವಾಮಿ ಅದೇ ಧಾಟಿಯಲ್ಲಿ ಕವನ ಬರೆದು ಗೆಳೆಯರಲ್ಲಿ ಕವಿ ಎಂಬ ಬಿರುದು ಪಡೆದರು. ಕನ್ನಡದ ಶ್ರೇಷ್ಠ ಕವಿಗಳಲ್ಲೊಬ್ಬರಾದ ಇವರು ಮೊದಲು ಕವನ ಬರೆದದ್ದು ಇಂಗ್ಲಿಷ್ನಲ್ಲಿ. ನಮ್ಮ ಮತ್ತೊಬ್ಬ ಶ್ರೇಷ್ಠ ಕವಿ ಕುವೆಂಪು ತಮ್ಮ ಮೊದಲಿನ ಕವನಗಳನ್ನು ಬರೆದದ್ದು ಇಂಗ್ಲಿಷ್ನಲ್ಲೇ ಎಂಬುದು ಸ್ಮರಣೀಯ.
ತಂದೆ ಸುಬ್ಬರಾಯರು ಶೆಟ್ಟರಂಗಡಿಯಲ್ಲಿ ಗುಮಾಸ್ತೆಯಾಗಿ ಕೆಲಸ ಮಾಡುತ್ತಿದ್ದರು. ಸಂಜೆ ಮನೆಯಲ್ಲಿ ಕುಳಿತು ಪಿಟೀಲು ನುಡಿಸುತ್ತಿದ್ದರು. ಮನೆಗೆ ಅನೇಕ ಸಂಗೀತ ವಿದ್ವಾಂಸರು ಬಂದು ಹೋಗುತ್ತಿದ್ದರು. ಅವರ ಹಾಡುಗಾರಿಕೆ ಬಾಲ ಕವಿಯ ಮೇಲೆ ವಿಶೇಷ ಪ್ರಭಾವ ಬೀರಿದವು. ಬರ್ನ್ಸ್ ಕವಿಗೆ ಜಾನಪದ ಗೀತೆಗಳೆಂದರೆ ಇಷ್ಟ. ಅವರಿಂದ ಪ್ರಭಾವಿತನಾಗಿದ್ದ ಬಾಲಕ ಆಗಾಗ್ಗೆ ಹಳ್ಳಿಗೆ ಹೋಗಿ ಜಾನಪದದ ಸೊಗಡನ್ನು ತುಂಬಿಕೊಂಡರು.
ಹೊಸ ಹೊಳಲಿನ ತಾಯಿಯ ಮನೆ ಇವರು ಭೇಟಿ ಕೊಡುತ್ತಿದ್ದ ಪ್ರಮುಖ ಸ್ಥಳ. ಹಳ್ಳಿಯ ಎದುರು ಮನೆಯ ಜಗಲಿಯ ಮೇಲೆ ಹಗಲು ರಾತ್ರಿ ಚಿನ್ನ ಬೆಳ್ಳಿ ಕೆಲಸ ನಡೆಯುತ್ತಿತ್ತು. ಛಂದಸ್ಸಿನ ಕಲ್ಪನೆ ಬಾಲಕವಿಗೆ ಬಂದದ್ದು ಆಗಲೇ.
ಮೈಸೂರಿನ ದೊಡ್ಡ ಗಡಿಯಾರದ ಮುಂದಿನ ಹೂವಿನಂಗಡಿ ನರಸಿಂಹಸ್ವಾಮಿ ಭೇಟಿ ಕೊಡುತ್ತಿದ್ದ ಇನ್ನೊಂದು ಸ್ಥಳ. ಮಲ್ಲಿಗೆ ಮಾಲೆ ಹೆಣೆಯುವುದನ್ನು ನೋಡುವುದೇ ಒಂದು ಸೊಗಸು. ಕಾವ್ಯ ಪಂಕ್ತಿಯ ಕಲ್ಪನೆ ಬಂದದ್ದೇ ಮಲ್ಲಿಗೆ ಮಾಲೆಯಿಂದ ಎನ್ನುತ್ತಾರೆ ನರಸಿಂಹಸ್ವಾಮಿ.
ಸಿರಿಗೆರೆಯ ನೀರಿನಲ್ಲಿ ಬಿರಿದ ತಾವರೆಯಲ್ಲಿ ಕೆಂಪಾಗಿ ನಿನ್ನ ಹೆಸರು, ಗುಡಿಯ ಗೋಪುರದಲ್ಲಿ ಮೆರೆವ ದೀಪಗಳಲ್ಲಿ ಬೆಳಕಾಗಿ ನಿನ್ನ ಹೆಸರು.
ಮೈಸೂರು ಇಂಟರ್ಮೀಡಿಯೇಟ್ ಕಾಲೇಜಿನಲ್ಲಿ ಪ್ರೀ ಎಂಜಿನಿಯರಿಂಗ್ ಓದುವುದರೊಂದಿಗೆ ಇವರ ವಿದ್ಯಾಭ್ಯಾಸ ಮುಂದುವರಿಯಿತು. ಜೊತೆಯಲ್ಲೇ ಕವನ ಬರೆಯುವುದು ನಡೆದೇ ಇತ್ತು.
ಅದು 1933ನೇ ಇಸವಿ. ನರಸಿಂಹಸ್ವಾಮಿಯವರು 18ರ ಯುವಕ. ತಾವು ಬರೆದಿದ್ದ ಕವನಗಳೊಂದಿಗೆ ತೀನಂ ಶ್ರೀಕಂಠಯ್ಯನವರನ್ನು ಮಹಾರಾಜ ಕಾಲೇಜಿನ ಮುಂದೆ ಭೇಟಿಯಾದರು.
ತೀನಂ ಶ್ರೀ ಅವನ್ನು ಓದಿ ಬೆನ್ನು ತಟ್ಟಿದರು. ಇವರ ಕವನಗಳನ್ನೋದಿ ಮೆಚ್ಚಿದ ಇನ್ನೊಬ್ಬ ಹಿರಿಯ ಡಾಕ್ಟರ್ AR ಕೃಷ್ಣಶಾಸ್ತ್ರಿಗಳು.
ಇವರ ಕವನಗಳು ಮುದ್ರಣ ಕಂಡದ್ದು ಪ್ರಬುದ್ಧ ಕರ್ನಾಟಕದಲ್ಲಿ. ಕಬ್ಬಿಗನ ಕೂಗು 1933ನೇ ಇಸವಿಯ ಜನವರಿ 14ರ ಪ್ರಬುದ್ಧ ಕರ್ನಾಟಕ ಸಂಚಿಕೆಯಲ್ಲಿ ಪ್ರಕಟವಾದ ಪ್ರಥಮ ಕವನ. ಕುವೆಂಪು ಅವರು ಇವರ ಕವನಗಳನ್ನು ಓದಿ ಮೆಚ್ಚಿ ಪ್ರೋತ್ಸಾಹಿಸಿದರು. ನಂತರ 8 ವರ್ಷಗಳ ಕಾಲ ಪ್ರಬುದ್ಧ ಕರ್ನಾಟಕದ ಪ್ರತಿ ಸಂಚಿಕೆಯಲ್ಲೂ ಕುವೆಂಪು, ನರಸಿಂಹಸ್ವಾಮಿ ಇಬ್ಬರ ಕವನಗಳು ಪ್ರಕಟವಾಗುತ್ತಿದ್ದವು.
ತಂದೆ ಸುಬ್ಬರಾಯರಿಗೆ ಮಗ ಇಂಜಿನಿಯರ್ ಆಗಲಿ ಎಂದು ಆಸೆ. ಆದರೆ ಮಗ ಓದಿದ್ದು BA, ಆದದ್ದು ಕವಿ. ನರಸಿಂಹಸ್ವಾಮಿಗಳ BA ವ್ಯಾಸಂಗ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಾಯಿತು. ಸೆಂಟ್ರಲ್ ಕಾಲೇಜಿನಲ್ಲಿ ಆಚಾರ್ಯ BM Shri ಅವರ ನೆರವು ದೊರೆಯಿತು. ಅವರ ಉಪನ್ಯಾಸಗಳು ಇವರ ಮೇಲೆ ಅಚ್ಚಳಿಯದ ಪ್ರಭಾವ ಬೀರಿದವು.
ತಂದೆ ತೀರಿಕೊಂಡು ತಾಯಿ ತಮ್ಮನನ್ನೊಳಗೊಂಡ ಸಂಸಾರದ ಹೊಣೆ ಯುವ ಕವಿಯ ಹೆಗಲ ಮೇಲೆ ಬಿತ್ತು. ತಂದೆ ಕೆಲಸ ಮಾಡುತ್ತಿದ್ದ ಶೆಟ್ಟರ ಅಂಗಡಿಯಲ್ಲೇ ಇವರ ವೃತ್ತಿ ಜೀವನ ಆರಂಭವಾಯಿತು.
ನನ್ನ ಮದುವೆಯಾದದ್ದು 1936ರಲ್ಲಿ.
ತಿಪಟೂರಿನಲ್ಲಿ ವೆಂಕಮ್ಮ ಇವರ ಧರ್ಮಪತ್ನಿಯಾದರು. ಆಗ ನರಸಿಂಹಸ್ವಾಮಿಗಳಿಗೆ 21ರ ಹರೆಯವಾದರೆ ವೆಂಕಮ್ಮನವರಿಗೆ 13ರ ಪ್ರಾಯ. ವೈವಾಹಿಕ ಜೀವನದೊಂದಿಗೆ ಇವರ ದಾಂಪತ್ಯ ಗೀತೆಗಳು ಸ್ಪಷ್ಟ ರೂಪ ಪಡೆಯತೊಡಗಿದವು.
ಒಂದಿರುಳು ಕನಸಿನಲ್ಲಿ ನನ್ನವಳ ಕೇಳಿದೆನು, ಒಂದಿರುಳು ಕನಸಿನಲ್ಲಿ ನನ್ನವಳ ಕೇಳಿದೆನು, ಚಂದ ನಿನಗಾವುದೆಂದು. ನಮ್ಮೂರು ಹೊನ್ನೂರು ನಿಮ್ಮೂರು ನವಿಲೋರು ಚಂದ ನಿನಗಾವುದೆಂದು.
ನಮ್ಮೂರು ಚಂದವೋ ನಿಮ್ಮೂರು ಚಂದವೋ ಎಂದೆಲ್ಲ ಕೇಳಲೇಕೆ? ನಮ್ಮೂರ ಮಂಚದಲ್ಲಿ ನಿಮ್ಮೂರ ಕನಸಿದನು ವಿಸ್ತರಿಸಿ ಹೇಳಬೇಕೇ?
ತೀತಾ ಶರ್ಮರು ನಡೆಸುತ್ತಿದ್ದ ವಿಶ್ವ ಕರ್ನಾಟಕ ಪತ್ರಿಕೆಯಲ್ಲಿ ಉಪಸಂಪಾದಕರಾಗಿ ನರಸಿಂಹಸ್ವಾಮಿಗಳು ಕೆಲಕಾಲ ದುಡಿದರು.
ನಾನು ಸರ್ಕಾರಿ ಕಚೇರಿಯೊಂದರಲ್ಲಿ, ಅಂದರೆ ಮೈಸೂರು ಮುನ್ಸಿಪಲ್ ಕೌನ್ಸಿಲ್ನಲ್ಲಿ 1937ರಲ್ಲಿ ಕೆಲಸಕ್ಕೆ ಸೇರಿದೆ.
ಮೈಸೂರಿನ ರಾಜಾರಾಮ್ ಅಗ್ರಹಾರದ 1.5 ಚದರದ ಪುಟ್ಟ ಮನೆಯಲ್ಲಿ 15 ವರ್ಷ ವಾಸ ಮಾಡಿದರು. ಜೀವನದ ಎಲ್ಲ ಕಷ್ಟ ನೋವುಗಳ ನಡುವೆ ಬದುಕನ್ನು ಕಾಮನಬಿಲ್ಲಿನಿಂದ ಕೂಡಿದ ವರ್ಣರಂಜಿತ ಘಳಿಗೆಗಳೆನ್ನುವಂತಹ ಅನನ್ಯ ರೀತಿಯಲ್ಲಿ ಜಗತ್ತಿನ ಅತ್ಯಂತ ಶ್ರೇಷ್ಠ ದಾಂಪತ್ಯ ಗೀತೆಗಳನ್ನು ಕೆಎಸ್ನ ರಚಿಸಿದ್ದು ಇಲ್ಲಿಯೇ.
ಮದುವೆಯಾಗಿ ತಿಂಗಳಿಲ್ಲ ನೋಡಿರಣ್ಣ ಹೇಗಿದೆ, ನಾನು ಕೂಗಿದಾಗಲೆಲ್ಲ ಬರುವಳೆನ್ನ ಶಾರದೆ, ಹಿಂದೆ ಮುಂದೆ ನೋಡದೆ ಎದುರು ಮಾತನಾಡದೆ, ಮದುವೆಯಾಗಿ ತಿಂಗಳಿಲ್ಲ ನೋಡಿರಣ್ಣ ಹೇಗಿದೆ, ನಾನು ಕೂಗಿದಾಗಲೆಲ್ಲ ಬರುವಳೆನ್ನ ಶಾರದೆ.
42ರ ತನಕ ನಾನು ಬರೆದ ಎಲ್ಲ ಕವನಗಳನ್ನು ಪರಿಶೀಲಿಸಿ ಕೃಷ್ಣಶಾಸ್ತ್ರಿಗಳು, ತೀರಂಶ್ರೀಯವರು ಮೈಸೂರು ಮಹಾರಾಜ ಕಾಲೇಜ್ ಕರ್ನಾಟಕ ಸಂಘದ ಮೂಲಕ ಪ್ರಕಟಪಡಿಸಲು ಆಸೆಪಟ್ಟರು.
ಹೆಸರೇನಿಡಬೇಕು ಎಂಬ ಚರ್ಚೆಯೂ ಆಯಿತು. ಅಂದು ಅದಕ್ಕೆ ನಾಮಕರಣ ಮಾಡಿದ ಸಂದರ್ಭವನ್ನು ಕೆಎಸ್ನ ನೆನಪಿಸಿಕೊಳ್ಳುತ್ತಾರೆ.
ಅದು ನಾನು ಮೈಸೂರಿನಲ್ಲಿ ದೊಡ್ಡ ಗಡಿಯಾರದ ಬಳಿ ಇರುವ ಹೂವಿನ ಅಂಗಡಿಯಲ್ಲಿ ಕೂತಿದ್ದ ಒಬ್ಬರು ಮುದುಕರು ನನಗೆ ಸಲಹೆ ಮಾಡಿದ ಹೆಸರದು.
ಮೈಸೂರು ಮಲ್ಲಿಗೆ ಹುಟ್ಟಿದ್ದು ಹೀಗೆ 1942ರಲ್ಲಿ.
ಮೊದಲ ದಿನ ಮೌನ, ಮೊದಲ ದಿನ ಮೌನ, ಅಳುವೆ ತುಟಿಗೆ ಬಂದಂತೆ, ಚಿಂತೆ ಬಿಡಿ ಹೂವ ಮುಡಿದಂತೆ, ಹತ್ತು ಕಡೆ ಕಣ್ಣು ಸಣ್ಣಗೆ ದೀಪ ಉರಿದಂತೆ, ಹತ್ತು ಕಡೆ ಕಣ್ಣು ಸಣ್ಣಗೆ ದೀಪ ಉರಿದಂತೆ, ಜೀವದಲ್ಲಿ ಜಾತ್ರೆ ಮುಗಿದಂತೆ.
ಮೈಸೂರು ಮಲ್ಲಿಗೆಯ ಕಂಪು ನಾಡಿನ ಮೂಲೆ ಮೂಲೆಗೂ ಹಬ್ಬಿತು. 25ಕ್ಕೂ ಹೆಚ್ಚು ಬಾರಿ ಪುನರ್ಮುದ್ರಣಗೊಂಡ ಕಾವ್ಯ ಇದು. ಮೈಸೂರು ಮಲ್ಲಿಗೆಯ ಅದ್ಭುತ ಯಶಸ್ಸಿಗೆ ಕಾರಣವೇನಿರಬಹುದು?
ಕಷ್ಟಗಳನ್ನೆಲ್ಲ ಅನುಭವಿಸಿದರೆ ಹೊರತು ಹೇಳಲಿಲ್ಲ. ಹೇಳಿದ್ದು ನಾನು ಕಂಡ ಸುಖವನ್ನು ಮಾತ್ರ. ಇದೇ ಬಹುಶಃ ಮೈಸೂರು ಮಲ್ಲಿಗೆಯ ಯಶಸ್ಸಿಗೆ ಕಾರಣ.
ಇವರ ದಾಂಪತ್ಯ ಗೀತೆಗಳ ಬೆಚ್ಚನೆಯ ಘಳಿಗೆಗಳು ಮುಂದುವರಿಯುತ್ತಿದ್ದಂತೆ ಐರಾವತ, ದೀಪದ ಮಲ್ಲಿ, ಉಂಗುರ ಮತ್ತು ಇರುವಂತಿಗೆ ಕವನ ಸಂಗ್ರಹಗಳು ಬಿಡುಗಡೆಯಾದವು.
1954ರಲ್ಲಿ ನರಸಿಂಹಸ್ವಾಮಿ ಸರ್ಕಾರಿ ವರ್ಗದ ಮೇಲೆ ಬೆಂಗಳೂರು ಕಮಿಷನರ್ ಕಚೇರಿಗೆ ಬಂದರು. ಅಂದಿನ ಖ್ಯಾತ ಕವಿ ವಿ ಸೀತಾರಾಮಯ್ಯನವರ ಸಾನ್ನಿಧ್ಯದಲ್ಲಿ ನರಸಿಂಹಸ್ವಾಮಿಗಳ ಬರವಣಿಗೆ ಮಹತ್ತರ ಬದಲಾವಣೆಗಳನ್ನು ಕಂಡವು. ಇದುವರೆಗೆ ಒಲವಿನ ಕವಿ ಎಂದಷ್ಟೇ ಖ್ಯಾತರಾಗಿದ್ದ ಕೆಎಸ್ನ ಪ್ರಗತಿಶೀಲ ಹಾಗೂ ನವ್ಯದ ಹೊಸ ಗಾಳಿಗೂ ಮೈಯೊಡ್ಡಿದರು. ಹೊಸ ಪ್ರಭಾವಗಳನ್ನು ಮುಕ್ತ ಮನಸ್ಸಿನಿಂದ ಸ್ವೀಕರಿಸಿದರು.
ಬದುಕಿನ ನದಿ ಹರಿದು ಮುಂದೆ ಹೋಗುತ್ತಿದ್ದಂತೆ, ದಾಂಪತ್ಯ ಜೀವನ ಮಾಗುತ್ತಿದ್ದಂತೆ, ಪ್ರೇಮ, ಒಲವು, ಕಾಮನ ಬಿಲ್ಲುಗಳ ರಂಜಿತ ಲೋಕದ ಬಗ್ಗೆ ಮಾತ್ರ ಬರೆಯುತ್ತಿದ್ದ ಕೆಎಸ್ನ ಬದುಕಿನ ವಾಸ್ತವಗಳಿಗೆ, ಲೋಕದ ಕ್ರೌರ್ಯಕ್ಕೆ, ಜೀವದ ನೋವಿಗೆ ಸ್ಪಂದಿಸತೊಡಗಿ ದುಃಖದ ಹಡಗು, ಪ್ರಥಮ ರಾಜನಿಗೆ, ಇಡದಿರು ನನ್ನ ನಿನ್ನ ಸಿಂಹಾಸನದ ಮೇಲೆ ಮುಂತಾದ ಕವನಗಳನ್ನು ಬರೆಯಹತ್ತಿದರು. ಇಂತಹ ಕವನಗಳನ್ನೊಳಗೊಂಡದ್ದು ಶಿಲಾಲತೆ ಸಂಕಲನ.
1960ರಲ್ಲಿ ಬರೆದ ಮನೆಯಿಂದ ಮನೆಗೆ ನಂತರ ತೆರೆದ ಬಾಗಿಲು ಸಂಕಲನ ಬಂದದ್ದು 16 ವರ್ಷಗಳ ಮೇಲೆ. ನವಪಲ್ಲವ ಇವರ 9ನೆಯ ಕವನ ಸಂಗ್ರಹ. ಪದ್ಯಗಳಲ್ಲದೆ ನರಸಿಂಹಸ್ವಾಮಿ ಮಾತಿನ ಮಲ್ಲಿ ಎಂಬ ಕಥಾ ಸಂಕಲನವನ್ನು, ದಮಯಂತಿ ಮತ್ತು ಉಪವನ ಎಂಬ ಬಿಡಿ ಲೇಖನಗಳ ಸಂಗ್ರಹವನ್ನು ಹೊರತಂದಿದ್ದಾರೆ.
ಬರಿಯ ಸರಳವಾದ ಕವನಗಳು ನಿಮ್ಮವು, ಅದರಲ್ಲಿ ಸಂಕೀರ್ಣತೆ ಕಡಿಮೆ ಎಂದು ಗೆಳೆಯ ಕವಿಯೊಬ್ಬರು ನುಡಿದಾಗ ಅದಕ್ಕೆ ಪ್ರತಿಕ್ರಿಯೆಯಾಗಿ ಗಡಿಯಾರದಂಗಡಿಯ ಮುಂದೆ ಕವನವನ್ನು ಬರೆದರು.
ಗಡಿಯಾರದಂಗಡಿಯ ಮುಂದೆ ಬೆದರಿದೆ ಕುದುರೆ, ಕಣ್ಣ ಪಟ್ಟಿಯ ಕಂಡು ಕನ್ನಡಿಯಲಿ. ಗಂಟೆ ಎಷ್ಟೆಂದು ಕೇಳಿದರೇನ ಹೇಳಲೆ, ಎಷ್ಟೊಂದು ಗಡಿಯಾರ ಅಂಗಡಿಯಲ್ಲಿ. ನನಗಿತ್ತು ಮೊದಲಿಗಿವನೆಲ್ಲ ಬದಲಿಸುವ ಆಸೆ, ಮೂಳೆ ಬಿಲ್ಲನು ಹಿಡಿದು ಮುಂದೆ ನಡೆದೆ. ನನಗಿಂತ ಮೊದಲೇ ಬದಲಾದ ಬಂಡೆಯ ಕಂಡೆ, ಒಳ ಹೊರಗೆ ಹುತ್ತಗಳ ಹತ್ತಿ ಇಳಿದೆ. ಮಳೆ ನಿಂತು ಚಳಿ ಬಂತು, ಗಲ್ಲ ಬೆಳ್ಳಗೆ ಹುಡುಗಿ ಬಿಳಿ ಹೂವ ಮುಟ್ಟಿಸಿದೆ ನನ್ನ ತುಟಿಗೆ. ಸಂಜೆಗೊಬ್ಬಳು ಮುದುಕಿ ಕೊನೆಯ ಕೆಂಡವ ಕೆದಕಿ ಎತ್ತಿ ಮುಡಿದಳು ಇದ್ದ ಗಂಟು ಜಡೆಗೆ. ಹೊತ್ತ ಮೂಟೆಗಳೇನು, ಹಿಡಿದ ಗಿಂಡಿಗಳೇನು, ಹೆಜ್ಜೆ ಸಾಲಿನ ಪಯಣ ನಾರಾಯಣ, ಹೆಜ್ಜೆ ಸಾಲಿನ ಪಯಣ ನಾರಾಯಣ. ಗಂಟೆ ಎಷ್ಟೆಂದೀಗ ಯಾರ ಕೇಳಿದೆ ನೀನು, ಗಡಿಯಾರದಂಕಿ ಯಾರಿಗೆ ಪಾವನ. ಚಿತಾಗ್ನಿಯಿಂದ ಚಂದ್ರಿಕೆಗೆ ನೆಲದ ಕಲ್ಲು ಹೊರಳಿದೆ, ಹಸು ಕರು ತುಳಿದ ಕಣ್ಣು ಮುಳ್ಳು ಬೇಲಿಗುರುಳಿದೆ. ಗಂಟೆ ಎಷ್ಟೆಂದು ಕೇಳಿದೆ ನೀನು, ಹೇಳಿದೆನೆ ಗಡಿಯಾರ ನಡೆದಷ್ಟು ಗಂಟೆ.
ಪ್ರಕೃತಿಯ ಅತ್ಯಂತ ಸ್ಪಷ್ಟವಾದ ಸಂಗತಿಯ ತೀವ್ರ ಅಸ್ಪಷ್ಟತೆಯನ್ನು, ಕಾಣದಿದ್ದರೂ ದಟ್ಟವೆನಿಸುವ ಖಚಿತ ಬದ್ಧತೆಯನ್ನು ಪಡೆದಿದ್ದು ಅಸಂಬದ್ಧವೆನಿಸುವ ಕಾಲದ ಬಗ್ಗೆ, ಸಾವಿನ ಬಗ್ಗೆ ಬರೆದ ಈ ಕವನ ಕನ್ನಡದ ಅತ್ಯಂತ ವಿಶಿಷ್ಟ ಬಗೆಯ ಕವನ. ಡಾಕ್ಟರ್ BC Ramachandra Sharma ಅವರ ಪ್ರಕಾರ
ನರಸಿಂಹಸ್ವಾಮಿಗಳು ಗಡಿಯಾರದಂಗಡಿಯ ಮುಂದೆ ಎಂಬ ಒಂದು ಕವನ ಬರೆದು ನವ್ಯ ಕವಿಗಳು ಎನಿಸಿಕೊಂಡ ನಮ್ಮನ್ನೆಲ್ಲ ಗೊಂದಲಕ್ಕೆ ಕೆಡವಿಬಿಟ್ಟಿದ್ದಾರೆ. ಇವರ ಕಾವ್ಯದಲ್ಲಿನ ಪ್ರತಿಮೆ ಕಾಗದದಂತಲ್ಲ, ಟೆಲಿಗ್ರಾಂನ ಹಾಗೆ.
ಕಾವ್ಯ ಬರೆಯಲು ಇವರಿಗೆ ವೇಳೆ ಎಂಬುದಿಲ್ಲ, ಮೇಜು ಕುರ್ಚಿ ನಿಶ್ಶಬ್ದತೆ ಇರಬೇಕು ಎಂಬ ನಿಯಮವಿಲ್ಲ. ಇವರು ಹೆಚ್ಚಿನ ಸಂದರ್ಭಗಳಲ್ಲಿ ಕವನ ಬರೆಯುವುದು ಹಾಸಿಗೆಯ ಮೇಲೆ ಕುಳಿತೆ. ಬುದ್ಧಿಗೆ ಹೊಳೆದದ್ದು ಕೈ ಮೂಲಕ ಸರಾಗವಾಗಿ ಹಾಳೆಗಳ ಮೇಲೆ ಹರಿಯತೊಡಗುತ್ತದೆ.
ಕಾಗದದ ಮೇಲೆ ಕಾವ್ಯ ಬರೆಯುವಾಗ ನರಸಿಂಹಸ್ವಾಮಿಗಳು ಮಾತುಗಾರರಾದರೆ ನಿಜ ಜೀವನದಲ್ಲಿ ಸಂಕೋಚದ ನಾಚಿಕೆಯ ವ್ಯಕ್ತಿ. ಯಾರಲ್ಲೂ ಏನನ್ನೂ ಕೇಳದ ನರಸಿಂಹಸ್ವಾಮಿಗಳನ್ನು ಅನೇಕ ಪ್ರಶಸ್ತಿಗಳು ಅರಸಿ ಬಂದಿವೆ.
1972ರಲ್ಲಿ ಕರ್ನಾಟಕ ರಾಜ್ಯ ಪ್ರಶಸ್ತಿ, 1974ರಲ್ಲಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ತೆರೆದ ಬಾಗಿಲು ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಬಂದಿದೆ.
ಇವರ ಸಮಗ್ರ ಕಾವ್ಯವನ್ನು ಒಳಗೊಂಡ ಮಲ್ಲಿಗೆ ಮಾಲೆಗೆ ಕೇರಳದ ಕವಿ ಕುಮಾರನ್ ಆಶಾನ್ ಪ್ರಶಸ್ತಿ ಲಭಿಸಿದೆ. ಇವರ ಸಾಹಿತ್ಯ ಸೇವೆಯನ್ನು ಮೆಚ್ಚಿ 1991ರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದೆ. 1990ರಲ್ಲಿ ಮೈಸೂರಿನಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ನರಸಿಂಹಸ್ವಾಮಿ ವಹಿಸಿದ್ದರು.
ಇವರೊಬ್ಬ ಜನಪದ ಕವಿ. ಸಾಮಾನ್ಯ ಜನರಿಗೆ ನರಸಿಂಹಸ್ವಾಮಿಗಳಿಗಿಂತ ಅವರ ಹಾಡುಗಳು ಹೆಚ್ಚು ಪರಿಚಿತ. ಜಾನಪದ ಗೀತೆಗಳನ್ನು ಹಾಡುವಂತೆ ಜನ ಇವರ ಪದ್ಯಗಳನ್ನು ಹಾಡುತ್ತಾರೆ. ಹೊಲಗಳಲ್ಲಿ ದುಡಿಯುವಾಗ, ಮಗುವನ್ನು ಮಲಗಿಸುವಾಗ, ಹಬ್ಬ ಹರಿದಿನಗಳಲ್ಲಿ, ಮದುವೆಯಂತಹ ಶುಭ ಸಮಾರಂಭಗಳಲ್ಲಿ ಇವರ ಹಾಡುಗಳು ವಹಿಸುವ ಪಾತ್ರ ಹಿರಿದು. ಒಮ್ಮೆ ಧಾರವಾಡದ ಬಸ್ ನಿಲ್ದಾಣದಲ್ಲಿ ಭಿಕ್ಷುಕನೊಬ್ಬ ಅಂತಿಂತ ಹೆಣ್ಣು ನೀನಲ್ಲ ಎಂಬ ಹಾಡು ಹಾಡುತ್ತಾ ಬಂದು ಅದನ್ನು ಬರೆದ ಕವಿಯಿಂದಲೇ 50 ಪೈಸೆ ಗಿಟ್ಟಿಸಿದ್ದೂ ಉಂಟು.
ಚಲನಚಿತ್ರ ಕ್ಷೇತ್ರಕ್ಕೂ ಇವರು ನೆಚ್ಚಿನ ಕವಿ. ಹಲವಾರು ಚಿತ್ರಗಳಲ್ಲಿ ಇವರ ಕವನಗಳನ್ನು ಚಿತ್ರಗೀತೆಯಾಗಿ ಬಳಸಿಕೊಳ್ಳಲಾಗಿದೆ. ಇವರ ಕವನಗಳನ್ನಾಧರಿಸಿ ಕಥೆ ಹೆಣೆದು ಮೈಸೂರು ಮಲ್ಲಿಗೆ ಎಂಬ ಚಿತ್ರವನ್ನು ಖ್ಯಾತ ನಿರ್ದೇಶಕ ನಾಗಾಭರಣ ನಿರ್ದೇಶಿಸಿದ್ದಾರೆ. ಮೈಸೂರು ಮಲ್ಲಿಗೆ ಚಿತ್ರದ ಹಾಡುಗಳ ರಚನೆಗಾಗಿ ಕೇಂದ್ರ ಸರ್ಕಾರ ನರಸಿಂಹಸ್ವಾಮಿಗಳಿಗೆ ಅತ್ಯುತ್ತಮ ಗೀತ ರಚನೆಕಾರ ಎಂಬ ಪ್ರಶಸ್ತಿ ಕೊಟ್ಟಿದೆ.
ಕ್ಯಾಸೆಟ್ ಪ್ರಪಂಚಕ್ಕಂತೂ ಇವರ ಹಾಡುಗಳೆಂದರೆ ಸುಗ್ಗಿ. ಸಂಗೀತ ನಿರ್ದೇಶಕರುಗಳಾದ ಮೈಸೂರು ಅನಂತಸ್ವಾಮಿ, ಸಿ ಅಶ್ವಥ್ ಮುಂತಾದವರು ಇವರ ಕವನಗಳಿಗೆ ರಾಗ ಸಂಯೋಜಿಸಿ ಹಾಡಿ ಅವು ನಾಡಿನ ಮೂಲೆ ಮೂಲೆ ತಲುಪುವಂತೆ ಶ್ರಮಿಸಿದ್ದಾರೆ. ಅಶ್ವಥ್ ಹೇಳುತ್ತಾರೆ,
ನನಗೆ ತುಂಬಾ ಇಷ್ಟವಾದ ಕವಿ ನರಸಿಂಹಸ್ವಾಮಿಗಳು. ನಾನು ರಾಗ ಸಂಯೋಜನೆ ಪ್ರಾರಂಭಿಸಿದ್ದೇ ಅವರ ಕವನಗಳಿಂದ. ಅವರ ಹಲವಾರು ಕವನಗಳಿಗೆ ನಾನು ರಾಗ ಸಂಯೋಜನೆ ಮಾಡಿದ್ದೇನೆ. ಹಂಗೆ ನೋಡೋಕ್ಕೋದ್ರೆ ಎಲ್ಲವೂ ನನಗೆ ಇಷ್ಟವೇ. ಆದರೆ ಅದರಲ್ಲಿ ಒಂದು ನನಗೆ ತುಂಬಾ ಆಪ್ತವಾದದ್ದು. ನಿನ್ನೊಲುಮೆಯಿಂದಲೇ ಬಾಳು ಬೆಳಕಾಗಿರಲ್ಲು, ಚಂದ್ರಮುಖಿ ನೀನೆನಲು ತಪ್ಪೇನೇ.
ನಡೆದ ದಾರಿಯ ತಿರುಗಿ ನೋಡಬಾರದು ಏಕೆ, ನೋಡಿದರೆ ಆಹುವೆ ನಲುಗಬಹುದು.